ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನೋಡಿ ಸ್ನೇಹಿತರೆ, ಇದು ನನ್ನ ಎರಡು ವರ್ಷ ಪ್ರಾಯದ ಅಡಿಕೆ ಗಿಡಗಳ ಒಂದು ಸಣ್ಣ ತೋಟ. ಈ ತಳಿಯ ಇನ್ನೊಂದು ತೋಟ ಇದೆ, ಅದಕ್ಕೆ ಈಗ ಮೂರು ವರ್ಷ ಕಳೆದು ನಾಲ್ಕನೇ ವರ್ಷಕ್ಕೆ ಕಾಲಿಡುವ ಹಂತದಲ್ಲಿದೆ. ಬನ್ನಿ, ಅದರಲ್ಲಿ ಇಳುವರಿ ಹೇಗೆ ಇದೆ, ಇಳುವರಿ ಬಂದಿದೆಯಾ ಅಥವಾ ಹಿಂಗಾರ ಬಂದಿದೆಯಾ, ಏನು ಕತೆ ನೋಡುವ. ಮೂರುವರೆ ವರ್ಷದ ಅಡಿಕೆ ಗಿಡ ನೋಡಿ, ತುಂಬ ದಿನ ಆಯಿತು ನಿಮಗೆ ಈ ಗಿಡವನ್ನು ತೋರಿಸದೆ. ನೋಡಿ ಹೇಗೆ ಹಿಂಗಾರ ಬಂದಿದೆ ಅಂತ ನೋಡಿ, ಎಷ್ಟು ದಪ್ಪದಲ್ಲಿ ಬಂದಿದೆ ಅಂತ ನೋಡಿ. ನೋಡಿ ನೋಡಿ ಹಿಂಗಾರ ಬಂದಿದೆ. ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಎಷ್ಟು ದಪ್ಪದಲ್ಲಿದೆ, ಏನು ಕತೆ ಅಂತ ಗೊತ್ತಾಗ್ತದೆ ನೋಡಿ. ಇಂತಹ ತೋಟವನ್ನು ನೋಡಲಿಕ್ಕೆ ಒಂದು ಖುಷಿ ಆಗ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾವು ಮಾಡಿದ ಕೆಲಸಕ್ಕೆ ಒಂದು ಸಾರ್ಥಕ ಅಂತ ಆಗ್ತದೆ. ನೋಡಿ ಎಷ್ಟು ಸಣ್ಣ ಗಿಡ, ಇದರ ಗಂಟುಗಳನ್ನು ಗಮನಿಸಿ ಸ್ನೇಹಿತರೆ, ಎಷ್ಟು ಹತ್ತಿರ ಹತ್ತಿರ ಆಗಿದೆ ನೋಡಿ. ನೋಡಿ, ಯಾವುದೇ ಗಿಡವನ್ನು ನೋಡಿದ್ರು ಹಿಂಗಾರ ಇದೆ ನೋಡಿ. ಇದಕ್ಕೆ ಈಗ ಮೂರುವರೆ ವರ್ಷ ದಾಟಿ ನಾಲ್ಕನೇ ವರ್ಷದ ಹೊಸ್ತಿಲಲ್ಲಿದೆ ಅಂತ ಹೇಳ್ಬೋದು. ನೋಡಿ ಎಷ್ಟು ದಪ್ಪನಾಗಿ ಹಿಂಗಾರ ಬರ್ತಾ ಇದೆ ನೋಡಿ. ಇದರಲ್ಲಿ ಇನ್ನೊಂದು ವಿಶೇಷತೆ ಏನಂತ ಹೇಳಿದ್ರೆ ಸ್ನೇಹಿತರೆ, ಇದರಲ್ಲಿ ಎರಡೂವರೆ ವರ್ಷಕ್ಕೇನೆ ಹಿಂಗಾರ ಬಂದು ನೋಡಿ ಅಡಿಕೆ ಆಗಿದೆ. ಇದು ಕಳೆದ ಸಲದ್ದು ಎರಡೂವರೆ ವರ್ಷದಿಂದ ಈಗ ಮೂರುವರೆ ವರ್ಷದ ಈ ಹಂತದಲ್ಲಿ ಇದೆ ನೋಡಿ. ಕೆಲವು ಗಿಡದಲ್ಲಿ ಹಣ್ಣು ಅಡಿಕೆ ಸಿಕ್ಕಿದೆ, ಕೊಯ್ಲಾಗಿದೆ ನೋಡಿ ಇಲ್ಲಿದೆ. ಕೆಲವರಿಗೆ ಆಗಬಹುದು, ಇದಕ್ಕೆ ಯಾವ ಗೊಬ್ಬರ ಹಾಕುದು ಇವರು, ಇಷ್ಟು ಬೇಗ ಇಳುವರಿ ಬಂದಿದೆ ಅಂತ. ಎಷ್ಟು ತಪ್ಪಾದ ಆಲೋಚನೆ ಅಂತ ಹೇಳಿದರೆ, ಯಾವುದೇ ಗಿಡಗಳಿಗೂ ನಾವು ಕೊಡುವ ಆಹಾರದಿಂದ ಇಳುವರಿ ಬರುವುದಲ್ಲ. ನಾವು ಗಮನದಲ್ಲಿಡಬೇಕಾದ ವಿಷಯ ಏನಂತ ಹೇಳಿದರೆ, ಯಾವುದೇ ಗಿಡದಲ್ಲಿ ಇಳುವರಿ ಬರುವುದು ನಾವು ಆಯ್ಕೆ ಮಾಡಿದ ಬಿತ್ತನೆ ಬೀಜದ ಮೇಲೆ. ನೋಡಿ, ಬಿತ್ತನೆ ಬೀಜವನ್ನು ನಾವು ಸರಿಯಾದ ಕ್ರಮದಿಂದ ಆಯ್ದುಕೊಂಡ್ರೆ ನಮ್ಮ ತೋಟ ಒಂದು ಯಶಸ್ವಿ ತೋಟ ಆಗ್ತದೆ. ಎಲ್ಲರೂ ಈ ಒಂದು ವಿಷಯದಲ್ಲಿ ಮಾತ್ರ ಎಡವುದು. ಹೆಚ್ಚಿನವರೆಲ್ಲ ಅಡಿಕೆ ತೋಟ ಮಾಡುವಾಗ ಮೊದಲನೇದು ಆಯ್ಕೆ ಮಾಡುವುದು ಅವರು ಹಿಟಾಚಿಯನ್ನು. ಯಾವ ಹಿಟಾಚಿಯವ ಚಂದದ ಗುಂಡಿ ಮಾಡ್ತಾನೆ, ಏನು ಕತೆ ಅಂತ. ಆದರೆ ನಾವು ಮೂವತ್ತು ನಲವತ್ತು ವರ್ಷ ಬಾಳಿಕೆ ಬರಬೇಕಾದಂತಹ ಒಂದು ತೋಟ, ಐವತ್ತು ಅರವತ್ತು ವರ್ಷನೂ ಬರ್ತದೆ ನಾವು ಸರಿಯಾದ ರೀತಿಯಲ್ಲಿ ಮಾಡ್ತಾ ಹೋದರೆ. ನಮಗೆ ಬಿತ್ತನೆ ಬೀಜದ ಬಗ್ಗೆ ನಾವು ಯಾವುದೇ ಒಂದು ಗಮನವನ್ನು ಕೊಡುವುದಿಲ್ಲ. ಯಾಕಂತ ಹೇಳಿದರೆ ನರ್ಸರಿಗಳಲ್ಲಿ ಗಿಡಗಳ ಲಭ್ಯತೆ ಇರ್ತದೆ, ನಮಗೆ ಅದು ಅಷ್ಟು ನಾವು ಪ್ರಾಮುಖ್ಯತೆಯೇ ಕೊಡುವುದಿಲ್ಲ. ಬಿತ್ತನೆ ಬೀಜಕ್ಕೆ ನಾವು ಪ್ರಾಮುಖ್ಯತೆಯೇ ಕೊಡದಿದ್ದಾಗ ಇಂಥದ್ದೆಲ್ಲ ಎಡವಟ್ಟಾಗ್ತದೆ. ನಾವು ಹೇಗೆ ಕೃಷಿ ಮಾಡಿದರೂ ಅದರಲ್ಲಿ ಇರುವ ಇಳುವರಿ ಬರುವುದೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನೋಡಿ ಎಷ್ಟು ದಪ್ಪಗೆ ಇಲ್ಲಿದೆ ಅಂತ ಹೇಳಿದರೆ ವಿಡಿಯೋದಲ್ಲಿ ನಿಮಗೆ ಅಷ್ಟು ಸರಿಯಾಗಿ ಗೊತ್ತಾಗ್ತದೆ ಇಲ್ಲ ಗೊತ್ತಿಲ್ಲ. ಇಲ್ಲಿಂದ ಇಲ್ಲಿಗೆ ಸುತ್ತಳತೆ ಒಂದು ನಾಲ್ಕು ಅಡಿ ಇರ್ಬೋದು ಸುತ್ತಳತೆ, ಅಷ್ಟು ದಪ್ಪಗಿನ ಹಿಂಗಾರ ಇಲ್ಲಿದೆ ಸ್ನೇಹಿತರೆ ನೋಡಿ. ಅದಲ್ಲದೆ ನೀವು ಇನ್ನೊಂದು ಗಮನಿಸಬೇಕು, ಕಳೆ ಎಷ್ಟಿದೆ ಅಂತ ನೋಡಿ. ನಾನು ಅಡಿಕೆ ಗಿಡದ ಮಧ್ಯವನ್ನು ತೋರಿಸ್ತೇನೆ ನೋಡಿ. ಇಲ್ಲಿ ನೋಡಿ ಗೊಬ್ಬರದ ಮಣ್ಣು ನೋಡಿ, ಎರೆಹುಳದ ಹಿಕ್ಕೆ ಕಾಣ್ಬೋದು ನಿಮಗೆ, ಎರೆಹುಳದ ಹಿಕ್ಕೆ. ಇಲ್ಲಿ ಮೊದಲನೇದಾಗಿ ಭೂಮಿಗೆ ಬಿಸಿಲು ಬೀಳಬಾರ್ದು, ನಾವು ನೈಸರ್ಗಿಕವಾಗಿ ಭೂಮಿಯನ್ನು ರಕ್ಷಣೆ ಮಾಡಿಕೊಂಡು ಹೋಗಬೇಕು. ಇಲ್ಲಿ ಈಗ ಕಳೆಯನ್ನು ನಿಯಂತ್ರಣ ಮಾಡಲಾಗಿದೆ. ವರ್ಷಕ್ಕೆ ಒಂದು ಬಾರಿ ಕಳೆಯನ್ನು ನಿಯಂತ್ರಣ ಮಾಡಲಾಗಿದೆ ಅಂತ ಹೇಳಿದರೆ ನಿರ್ಮೂಲನೆ ಮಾಡಿದ್ದಲ್ಲ, ನಿರ್ ನಿರ್ವಹಣೆ ನಿಯಂತ್ರಣ ಅಂತ ಹೇಳಿದರೆ ಕಳೆಗಳು ವಿಪರೀತ ಬಂದಾಗ ಅದು ಒಂದು ಹಂತಕ್ಕೆ ನಾವು ಸೀಮಿತಗೊಳಿಸುವುದು. ಬ್ರಷ್ ಕಟ್ಟರ್ ಹಾಕಿ ಬ್ಲೇಡಿನಿಂದ ಮೇಲ್ಮಟ್ಟದಿಂದ ತೆಗೆಯುವುದು. ನಾವು ಯಾವುದೇ ಕಾರಣಕ್ಕೂ ನೆಲ ತೋರುವ ಹಾಗೆ ಯಾವುದೇ ಯಂತ್ರದಿಂದಲೂ ನಾವು ಅಥವಾ ಕೈಯಿಂದ ಆಗಲಿ ನೆಲ ನೆಲ ತೋರುವ ಹಾಗೆ ನಾವು ಕಳೆಯನ್ನು ತೆಗೀಲೇಬಾರ್ದು. ತೆಗೆದ್ರೆ ನಮ್ಮ ಭೂಮಿಯಲ್ಲಿ ಇರುವಂತಹ ಜೀವಿಗಳು, ಎರೆಹುಳಗಳೆಲ್ಲ ಸತ್ತೋಗ್ತದೆ. ಸಣ್ಣ ಮಾಹಿತಿ ಇದು ಸ್ನೇಹಿತರೆ, ಆದರೆ ದೊಡ್ಡ ವಿಷಯ ಅಂದ್ಕೊಳ್ಬೋದು ಕೆಲವರು. ಬಿಸಿಲು ಒಂದು ಸಲ ಕಂಡ್ರೆ ಏನಾಗ್ತದೆ ಅಂತ. ನಾವು ಎಷ್ಟೋ ವರ್ಷದಿಂದ ನಮ್ಮ ಭೂಮಿಯಲ್ಲಿ ಆದಂತಹ ಜೀವಿಗಳೆಲ್ಲ ಒಂದು ಗಂಟೆ ಬಿಸಿಲಿಗೆ ಸತ್ತೋಗ್ತದೆ ಸ್ನೇಹಿತರೆ. ಹೀಗೆ ಆಗಬಾರ್ದು ಅಂತ ಹೇಳಿದರೆ ನಾವು ಮೇಲ್ಮಟ್ಟದಿಂದ ಕಳೆಯನ್ನು ತೆಗಿಬೇಕು. ನೋಡಿ ಇಲ್ಲಿ ಕಳೆಯೂ ಇದೆ, ನಿಯಂತ್ರಣದಲ್ಲೂ ಇದೆ. ಆ ರೀತಿಯಲ್ಲಿ ವರ್ಷಕ್ಕೆ ಒಂದು ಸಲ ಹೀಗೆ ಮಾಡಿದರೆ ಆಯಿತು, ಇಳುವರಿ ಬರುವ ಹಂತಕ್ಕೆ. ನೋಡಿ ಅಡಿಕೆ ಬಿದ್ದಿದೆ ನೋಡಿ. ಇದು ಎರಡೂವರೆ ವರ್ಷಕ್ಕೆ ಹಿಂಗಾರ ಬಂದು ಆದಂತಹ ಅಡಕೆ ಇದು. ಕೆಲವೇ ಒಂದು ಆರೇಳು ಗಂಟೆನಲ್ಲಿ ಇಲ್ಲಿ ಅಡಕೆ ಆಗಿದೆ ನೋಡಿ. ಪುನಃ ಇದು ಎರಡನೇ ಹಂತದ ಅಡಿಕೆ ಹಿಂಗಾರ ಇಲ್ಲಿ. ಅಂದರೆ ನಾವು ಆಯ್ಕೆ ಮಾಡಿದ ಬಿತ್ತನೆ ಬೀಜ ತಳಿಗಿಂತಲೂ ಬಿತ್ತನೆ ಬೀಜ ಈಗ ದಕ್ಷಿಣ ಕನ್ನಡದಲ್ಲಿ ತುಂಬ ಒಳ್ಳೆ ಒಳ್ಳೆಯ ತಳಿಗಳಿದೆ, ಮೂರ್ನಾಲ್ಕು ತಳಿಗಳಿಂತಲೂ ಜಾಸ್ತಿ ಇದೆ. inter C Mangala ಇರ್ಬೋದು, ಮೋಹಿತ್ ನಗರ ಇರ್ಬೋದು, ಶತಮಂಗಳ ಇರಬಹುದು, ರತ್ನಗಿರಿ ಇರಬಹುದು, ಇಂಥ ತುಂಬ ವೆರೈಟಿ ವೆರೈಟಿ ತಳಿಗಳಿದೆ. ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ಒಳ್ಳೆಯದೇ. ಆದರೆ ನಾವು ಮಾಡಬೇಕಾದ್ದೇನಂತ ಹೇಳಿದರೆ, ನಾವು ಆಯ್ಕೆ ಮಾಡುವ ಬಿತ್ತನೆ ಬೀಜದ ತೋಟ ಹೇಗಿದೆ ಅಂತ ನಾವು ಮೊದಲನೇದಾಗಿ ಗಮನಿಸಬೇಕು. ಅಂತ ಹೇಳಿದರೆ, ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡುವಾಗ ಆ ತೋಟದಲ್ಲಿ ಎಪ್ಪತ್ತು ಪ್ರತಿಶತವಾದರೂ ಎಲ್ಲ ಗಿಡದಲ್ಲಿ ಅಡಿಕೆ ಇರಬೇಕು ಒಂದನೇದಾಗಿ. ಎರಡನೇದಾಗಿ, ನಾವು ಒಂದು ಎರಡು ಗಿಡದಿಂದ ನಾವು ಆಯ್ಕೆ ಮಾಡುವುದಲ್ಲ. ಈಗ ನೋಡಿ, ಉದಾಹರಣೆಗೆ ಹೇಳುವುದಾದರೆ ಈ ಗಿಡದಲ್ಲಿ ನೋಡಿ ಎಷ್ಟು ಅಡಿಕೆ ಇದೆ ಅಂತ. ಬಿತ್ತನೆ ಬೀಜಕ್ಕೆ ಆಯ್ಕೆ ಮಾಡುವವರು ಏನು ಮಾಡ್ತಾರೆ, ಅವರಿಗೆ ಒಂದು ನೂರು ಬೀಜ ಬೇಕಿದ್ದರೆ ಇದು ಒಂದೇ ಗಿಡದಿಂದ ಅವರು ನೂರು ಕೊಂಡೋಗ್ತಾರೆ. ಇದೇ ಆಗುವುದು ಎಡವಟ್ಟು. ನೋಡಿ ಸ್ನೇಹಿತರೆ, ಅಡಿಕೆಯಲ್ಲಿ ಎರಡು ರೀತಿಯ ಹೂವಿದೆ, ಗಂಡು ಹೂವು ಮತ್ತು ಹೆಣ್ಣು ಹೂವು. ಪರಾಗಸ್ಪರ್ಶ ಆದ್ರೇ ಅಡಿಕೆ ಆಗುವುದು. ನೋಡಿ, ಈ ಗಿಡವನ್ನು ಗಮನಿಸಿ, ಇಲ್ಲಿ ನಿಮಗೆ ಸ್ಪಷ್ಟವಾಗಿ ಹೆಣ್ಣು ಹೂವು ಅರಳಿದ್ದು ಕಾಣ್ಬೋದು. ನೋಡಿ, ಎಲ್ಲ ಹೆಣ್ಣು ಹೂಗಳು ಅರಳಿದೆ. ಇದು ನೋಡಿ ಹೆಣ್ಣು ಹೂವು, ಇದರಲ್ಲಿ ಗಂಡು ಹೂವೇ ಇಲ್ಲ ನೋಡಿ. ಇದಕ್ಕೆ ಪರಾಗಸ್ಪರ್ಶ ಮಾಡಲಿಕ್ಕೆ ಇದರಲ್ಲಿ ಗಂಡು ಹೂ ಇಲ್ಲ. ಅಕ್ಕಿ ಕಾಳಿನ ಹಾಗೆ ಇರುವಂಥದ್ದು ಗಂಡು ಹೂವು. ಹಾಗಾದರೆ ಇದಕ್ಕೆ ಪರಾಗಸ್ಪರ್ಶ ಎಲ್ಲಿಂದ ಆಗಬೇಕು? ಆ ಗಿಡದಿಂದಲೇ ಆಗಬೇಕಷ್ಟೇ. ಆದರೆ ಅದರಲ್ಲಿ ಒಳ್ಳೆಯ ಇಳುವರಿ ಬರುವ ಲಕ್ಷಣದ ಗಿಡ, ಅದರ ಪರಾಗಸ್ಪರ್ಶದಿಂದಾಗಿ ಇದಕ್ಕೆ ಕೂಡ ಈ ಹೂವಿಗೂ ಆ ಗುಣ ಬರ್ ಬಂದಿರ್ತದೆ. ಹಾಗಾಗಿ ನಾವು ಬಿತ್ತನೆ ಬೀಜಕ್ಕೆ ಆಯ್ಕೆ ಮಾಡುವಾಗ ಆದಷ್ಟು ಎಲ್ಲ ಅಡಿಕೆ ಗಿಡಗಳಲ್ಲಿಯೂ ಹಣ್ಣಾಗಿರುವ ಸಂದರ್ಭದಲ್ಲಿ ಬಂದು ಎಲ್ಲ ಗಿಡದಿಂದಲೂ ಐದೈದು, ನಾಲ್ಕು ನಾಲ್ಕು, ಮೂರು ಮೂರು ಹೀಗೆ ಇದ್ದದ್ದಷ್ಟನ್ನು ಆಯ್ಕೆ ಮಾಡಿಕೊಂಡು ತುಂಬ ಜಾಗದಿಂದ ನಾವು ಬಿತ್ತನೆ ಬೀಜವನ್ನು ಸೆಲೆಕ್ಟ್ ಮಾಡಿದರೆ ಈ ರೀತಿಯ ತೋಟವನ್ನು ಮಾಡ್ಬೋದು. ಕೊನೆಯಲ್ಲಿ ಹೇಳು ಹೇಳುವುದೇನಂತ ಹೇಳಿದರೆ, ನಾವು ಕೃಷಿ ಮಾಡಬೇಕಾದ್ರೆ ಹಣದ ಅವಶ್ಯಕತೆ ಇಲ್ಲ, ನಾವು ಸಾಲ ಮಾಡಬೇಕಾಗಿಲ್ಲ. ನಾವು ಮಾಡಬೇಕಾದ್ದು ಏನಂತ ಹೇಳಿದರೆ, ನಾವು ಆದಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳುವುದು. ನಂತರ ನಾವು ಕೃಷಿಗಾಗಿ ಉತ್ತಮ ಬಿತ್ತನೆ ಬೀಜದ ಆಯ್ಕೆಯ ಬಗ್ಗೆ ನಾವು ಸಹ ತಿಳ್ಕೊಳ್ಬೇಕು. ಯಾವ ರೀತಿ ಬಿತ್ತನೆ ಬೀಜ ಮಾಡಬೇಕು, ಯಾವ ರೀತಿ ಗಿಡಗಳನ್ನು ನೆಡಬೇಕು, ಯಾವ ರೀತಿ ಇದಕ್ಕೆ ಗೊಬ್ಬರ ಹಾಕುವುದಾ ಬೇಡವಾ, ಎಲ್ಲ ಮಾಹಿತಿಯನ್ನು, ಸಮಗ್ರ ಮಾಹಿತಿಯನ್ನು ನಾವು ತಿಳಿದುಕೊಂಡ್ರೆ ಮಾತ್ರ ನಮಗೆ ಕೃಷಿಯಲ್ಲಿ ಯಶಸ್ಸು ಬರ್ಬೋದು. ಇಲ್ಲದಿದ್ದರೆ ಹಣ ಖರ್ಚು, ಇಳುವರಿ ಇರುವುದಿಲ್ಲ. ನಾವು ಹಾಕಿದ ಎಲ್ಲ ವಿಷಯಗಳಲ್ಲಿಯೂ ನಾವು ವೈಫಲ್ಯತೆಯನ್ನು ಕಂಡರೆ ನಮಗೆ ಕೃಷಿ ಕೂಡ ಒಂದು ಸಮಸ್ಯೆಯಾಗಿ ಕಾಣಬಹುದು. ಹಾಗಾಗಿ ಸ್ನೇಹಿತರೆ, ಆದಷ್ಟು ನಾವು ಕೃಷಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಂಡು ಕೃಷಿ ಮಾಡಿದರೆ ಖಂಡಿತವಾಗಿಯೂ ಯಾವುದೇ ಕೃಷಿಯಾಗಿರಲಿ, ಅದು ಅಡಿಕೆ ಆಗಿರಲಿ ಯಾವುದೇ ಇರಲಿ, ಅದರಲ್ಲಿ ಖಂಡಿತವಾಗಿಯೂ ನಮಗೆ ಯಶಸ್ಸು ಬಂದೇ ಬರ್ತದೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.